ಏನ್ ಪೇಪರ್ ಇಟ್ಕೊಂಡು ಗಟ್ಟಿಯಾಗಿ ಓದ್ತಿದ್ಯಾ? ಪೇಪರ್ ಇಟ್ಕೊಂಡು ಒಂದು ಅಕ್ಷರ ಬಡ್ದಂಗೆ ಗಟ್ಟಿಯಾಗಿ ಓದ್ತಿದ್ಯಾ?
Brother, keyboard, keyboard.
ಹೌದು ಮಾವ, ಏನ್ ಹೇಳೋದು, ಕಾಲ ಕೆಟ್ಟೋಗೈತೆ ನೋಡು.
ಸಮಯಕ್ಕೆ ಸರಿಯಾಗಿ ಮಳೆ ಬಂದು ಉತ್ತಮ ಬೆಳೆಯಾಗಿ ರೈತನ ಮುಖದಲ್ಲಿ ನಗು ತುಂಬಿದಂಗೆ ವಯಸ್ಸಿಗೆ ತಕ್ಕಂಗೆ ಮದ್ವೆ ಆದ್ರೆ ಮನೆ ತುಂಬ ಮಕ್ಳಾಗ್ತವೆ.
ಆ ಆ. ಅಲ್ಲ ಮಾವ, ನಾನ್ ಹೇಳ್ತಾ ಇರೋದೇ ಬೇರೆ, ನೀನ್ ಅರ್ಥ ಮಾಡ್ಕೊಳ್ಳೋದೇ ಬೇರೆ. ಏನು ಡೈರೆಕ್ಟ್ ಆಗಿ ಮಕ್ಳು ಉಡ್ಸೋ ಪ್ಲಾನೇ ಮಾಡ್ತೀರಾ ಅನ್ನೋ ಕಾಣಿಸ್ತಾ ಇದೆ.
ಮದ್ವೆ ಅಂದ್ಮೇಲೆ ಮಕ್ಳೇ ತಾನೇ ಮಾಡ್ಬೇಕು. ಸರಿ, ಪೇಪರ್ನಾಗ ಏನ್ ವಿಷಯ ಬಂದೈತೆ?
ಮಾವ, ಪೇಪರ್ನಲ್ಲಿ 75 ವರ್ಷ ಮುದುಕನಿಗೆ 25 ವರ್ಷದ ಹುಡುಗಿ ಬೇಕು ಅಂತ ಪೇಪರ್ನಲ್ಲಿ ಬಂದಿದೆ ಮಾವ.
ಉಪ್ಪು ಹುಳಿ ಖಾರ ತಿಂದು ಚಪ್ಪಲ ಜಾಸ್ತಿ ಆಗಿರ್ಬೇಕು. ಒಂದ್ ಗಾದೆ ಇಲ್ವಾ, ಹುಣ್ಸೆ ಮರ ಮುಪ್ಪಾದ್ರೂ ಹುಳಿ ಮುಪ್ಪಾದದ.
ಏನಂತ? ಹೌದಾ ಮಾವ? ಚಪಲ ಅಂತ ಅಂದ್ರೆ ಏನು ಮಾವ?
ನಿಮ್ಮ ಅಪ್ಪ ನಿನ್ಗೆ ಟೈಮ್ ಸರಿಯಾಗಿ ಉಪ್ಪು ಹುಳಿ ಖಾರ ತಿಂದಿದ್ರೆ ಅಳ್ಗೆ ಹಂಚ್ಕೊಂಡು ಜೋಲ್ ಸುರ್ಸ್ಕೊಂಡು ಹಿಂದಿಂದ ಓಡೋಡ್ ಬರ್ತಿದ್ದೆ. ಅವಾಗ ಗೊತ್ತಾಯ್ತಿತ್ತು ನೀನು ಚಪ್ಪಲ ಚೆನ್ನಿ ಅಂತ.
ಮಾವ, ನನ್ನನ್ನ ಚಪಲ ಚೆನ್ನಿಗಾಗ ಏನಾದ್ರೂ ಹೋಲಿಸ್ತೆ ಅಂತ ತಿಳ್ಕೊ. ಪೇಪರ್ ಅಲ್ಲಿರೋ ಅಡ್ರೆಸ್ ನ ಹುಡಿಕೊಂಡು ಹೋಗಿ 75 ವರ್ಷದ ಮುದುಕನ ಹತ್ರ ತಾಳಿ ಕಟ್ಟಿಸ್ಕೊಂಡ್ ಬರ್ತೀನಿ ಮಾವ.
ಅಷ್ಟ್ ಮಾಡಿ ನನ್ ಬೆಳ್ಳಿ ಬಂಗಾರ ತಾಳಿ ಅವನ್ ಕಟ್ಲಿ, ಸಂಸಾರ ನಾನ್ ಮಾಡಿ ಒಂದ್ 15 ಮಕ್ಳು ಕೈ ಕೊಡ್ತೀನಿ.
ಅಯ್ಯೋ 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 ಮಾವ, ಹಂಗೇನಾದ್ರೂ ಮಾಡ್ಬಿಟ್ರೆ ಊರಿನ ಜನಗಳು ಗಂಡ ಇದ್ದು ಗರ್ತಿ ಇಲ್ಲ, ವೇಶ್ಯೆಗೆ ಏನ್ ಗೊತ್ತು ತಾಳಿ ಬೆಲೆ ಅಂತ ಪ್ರತಿಯೊಬ್ರು ಮಾತಾಡ್ತಾರೆ ನೋಡು. ನೀನ್ ಹಿಂಗೆಲ್ಲ ನನಗೆ ಕಾಟ ಕೊಡ್ಬೇಡ ಮಾವ.
ತಮಾಷೆ ಮಾಡ್ದೆ ನನ್ ಚಿನ್ನ. ನೀನ್ ಯಾವಾಗ ನನ್ನ ಮದ್ವೆ ಆಗ್ತೀನಿ ಅಂತ ಡೇಟ್ ಫಿಕ್ಸ್ ಮಾಡ್ಬಿಡು, ಆವಾಗ ನಿನ್ ಕಾಟ ಕೊಡೋದು ತಪ್ಪು.
ಮಾವ, ನಾನೇನೋ ರೆಡಿ ಆಗಿದ್ದೀನಿ, ಆದ್ರೆ ನಮ್ಮ ಮಾವ ಅಲ್ಲ, ನಮ್ಮಪ್ಪ ಒಪ್ಕೋಬೇಕಲ್ಲ.
ಎಂಥ ಮಾತು ಅಂತ ಆಡ್ತೀಯ ನೀನ್? ಅಡಿವಾಗ ನಿಮ್ಮವ್ವ ನಿನ್ ಪರ್ಮಿಷನ್ ಕೇಳಿದ್ಲಾ?
ಇಲ್ಲ.
ಇಲ್ಲ ತಾನೆ? ನಿಮ್ಮ ಅಪ್ಪ ಮದ್ವೆ ಆಗುವಾಗ ನಿನ್ ಪರ್ಮಿಷನ್ ಕೇಳಿದ್ನಾ?
ಇಲ್ಲ.
ಮತ್ತೆ ಅವ್ರ ಮಾತನ್ನೇ ನೀನ್ ಯಾಕೆ ಕೇಳ್ತೀಯ? ಹೊಡಿ ನಿಮ್ಮ ಅಪ್ಪನ್ಗೆ ಗೋಲಿ ಮಾಡೋಣ ಜಾಲಿ, ವರ್ಷ ತುಂಬ ಸೊಳ್ಕೋಣ ಲಾಲಿ.
ಮಾವ
ಆಗ ನಿಮ್ಮ ಅಪ್ಪ ಬಂದು ಆಡ್ತಾನೆ ಜೋಕಾಲಿ.
ಜೌಕಾಲಿ ಮಾವ, ಲಾಲಿ ಆಡೋದಕ್ಕಿಂತ ಮುಂಚೆ ನನ್ ಕುತ್ತಿಗೆ ಕಟ್ಟು ತಾಳಿ, ಆಗ ನಮ್ಮಪ್ಪನಿಗೆ ಬರುತ್ತೆ ಸುಂಟ್ರ ಗಾಳಿ, ನಾವಿಬ್ರು ಸೇರ್ಕೊಂಡು ಕುಟ್ಟೋಣ ನಾಟಿ ಕೋಳಿ. ಹೆಂಗೆ ಮಾವ?
ನುಲಿ ಬೇಡ ನನ್ನ ಬಂಗಾರ, ನಿನ್ನ ನೋಡ್ತಿದ್ದೆ ಬರ್ತಿದ್ದೆ ನನ್ನ ತುಟಿ ಜಾಸ್ತಿ.
ಜಾರಿ ಜಾರಿ ಕೆಳಗ್ ಬೀಳೋದಕ್ಕಿಂತ ಹಂಗೆ ಕೊಟ್ಬಿಡು ಮಾವ. ಅಷ್ಟೇ ಹೌದು, ಮ್ಯಾಕೆ ಏರೋದು ಅಲ್ವಾ?
ಸಾಂಗ್ ಸಾಂಗ್.